ನಾವು ಏನು ಫೇಸ್ ಕಚ್ಚುತ್ತೀವಿ, ಫೇಸಲ್ಲಿ ಏನು ರಿಸಲ್ಟ್ ನೋಡಿದೀವಿ, ಅದೇ ರಿಸಲ್ಟು 200% ನಮ್ಮ ಬಾಡಿಗೆ, ನಮ್ಮ ಕೈಗೆ, ನಮ್ಮದು ನೆಕ್ಕು ಬಾಡಿಗೆ ಯೂಸ್ ಮಾಡೋಕ್ಕೆ. ಯಾಕಂದ್ರೆ ನಾವು ಡೈಲಿ ಮನೆಗಳಲ್ಲಿ ನಾವು ಯಾವುದೇ ಒಂದು ಕಂಪನಿ ಬಾಡಿ ಲೋಷನ್ ಹಚ್ಕೋತೀವಿ, ಅದರಲ್ಲಿ ಏನಾಗುತ್ತೆ, ಬರೀ ಸಾಫ್ಟ್ನೆಸ್ಸು. ನಾವು ಏನು ಫೇಸ್ ಕಚ್ಚುತ್ತೀವಿ, ಫೇಸಲ್ಲಿ ಏನು ರಿಸಲ್ಟ್ ನೋಡಿದೀವಿ, ಅದೇ ರಿಸಲ್ಟು 200% ನಮ್ಮ ಬಾಡಿಗೆ, ನಮ್ಮ ಕೈಗೆ, ನಮ್ಮದು ನೆಕ್ಕು ಬಾಡಿಗೆ ಯೂಸ್ ಮಾಡೋಕ್ಕೆ. ಯಾಕಂದ್ರೆ ನಾವು ಡೈಲಿ ಮನೆಗಳಲ್ಲಿ ನಾವು ಯಾವುದೇ ಒಂದು ಕಂಪನಿ ಬಾಡಿ ಲೋಷನ್ ಹಚ್ಕೋತೀವಿ, ಅದರಲ್ಲಿ ಏನಾಗುತ್ತೆ, ಬರೀ ಸಾಫ್ಟ್ನೆಸ್ಸು. ಹಾಯ್ ಫ್ರೆಂಡ್ಸ್, ನಮಸ್ತೆ, ನಾನು ಲಲಿತಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಈಗ ಒಂದ್ 2-3 ವಿಡಿಯೋದಲ್ಲಿ ಬರ್ತಿರೋ ರೆಸ್ಪಾನ್ಸ್ ಪ್ರಕಾರ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಿದೆ. ಮತ್ತೆ ಹೆಚ್ಚೆಚ್ಚು ಸಬ್ಸ್ಕ್ರೈಬ್ ಆಯ್ತಿದ್ದೀರಾ, ಸಪೋರ್ಟ್ ಚೆನ್ನಾಗಿ ಮಾಡ್ತಿದ್ದೀರಾ. ಎಲ್ಲರಿಗೂ ಮೊಟ್ಟಮೊದಲಿಗೆ ಧನ್ಯವಾದ ಹೇಳ್ತಾ, ನಮ್ಮ ಪ್ರಾಡಕ್ಟ್ ಅಲ್ಲಿ ಸುಮಾರು ನಂದು ಬ್ಯೂಟಿ ಪ್ರಾಡಕ್ಟ್ ಅಲ್ಲಿ 20 ಪ್ರಾಡಕ್ಟ್ಸ್ ಇದೆ ಅಂತ ಹೇಳಿದ್ದೆ. ಅದರಲ್ಲೂ ಈಗ ಒಂದು ಹೊಸದಾಗಿ ಒಂದು ಪ್ರಾಡಕ್ಟ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಇದನ್ನ ನಮ್ಮ ಕಸ್ಟಮರ್ ಯಾರು ಕೂಡ ತಗೊಂಡಿಲ್ಲ, ಬಟ್ ಆದ್ರೆ ಸುಮಾರು ಜನ ಬೇಡಿಕೆ ಇತ್ತು, ಅಕ್ಕ ನೀವು ನಿಮ್ಮ ಪ್ರಾಡಕ್ಟ್ ಎಲ್ಲ ಯೂಸ್ ಮಾಡಿದೀವಿ, ಹ್ಯಾಂಡ್ ಅಂಡ್ ಬಾಡಿ ಲೋಷನ್ ಅಲ್ಲಿ ಸ್ಕಿನ್ ವೈಟ್ನಿಂಗ್ ನಮಗೆ ಕೊಡಿ, ಯಾಕಂದ್ರೆ ಸ್ಕಿನ್ ಫೇಸ್ಗೆ ಚೆನ್ನಾಗಿರೋ ಕ್ರೀಮ್ಸ್ ಕೊಟ್ಟಿದ್ದೀರಾ, ಕೈಗಳಿಗೆ ಇದು ಬಾಡಿಗೆಲ್ಲ ಒಂದು ಚೆನ್ನಾಗಿರೋದು ಸಾಫ್ಟ್ ಆಗಿರೋದು, ಡೆಡ್ ಸ್ಕಿನ್ ರಿಮೂವ್ ಆಗುತ್ತೆ ಅಂತ ಹೇಳ್ಕೊತೀವಿ. ಬಟ್ ಆದ್ರೆ ಈ ಕ್ರೀಮ್ ಯೂಸ್ ಮಾಡೋದ್ರಿಂದ ಟ್ಯಾನ್ ರಿಮೂವ್ ಆಗುತ್ತೆ, ನಮ್ಮ ಫೇಸ್ ಏನ್ ಕಲರ್ ಬಂದಿತ್ತು ಕೈಯು ಕೂಡ ಅದೇ ಕಲರ್ ಬರಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡು ಈ ಪ್ರಾಡಕ್ಟ್ ತರಿಸಿರೋದು ಫ್ರೆಂಡ್ಸ್. ಸೊ ಹಂಗಾಗಿ ಈ ಪ್ರಾಡಕ್ಟು ನನ್ನ ಪ್ರಕಾರ, ಯಾಕಂದ್ರೆ ನಾನು ಆಲ್ರೆಡಿ ಒಂದು ವಾರದಿಂದ ಯೂಸ್ ಮಾಡಿ ನನಗೆ ಸಮಾಧಾನ ಅನಿಸಿ ಮೇಲೆ ನಾನು ವಿಡಿಯೋ ಅಪ್ಲೋಡ್ ಮಾಡಿಸೋದು. ಯಾಕಂದ್ರೆ ಯಾವುದೇ ಪ್ರಾಡಕ್ಟ್ ಬಂದಾಗ ನಾನು ಫಸ್ಟು ಟ್ರಯಲ್ ಮಾಡ್ತೀನಿ, ನನಗೆ ರಿಸಲ್ಟ್ ಗೊತ್ತಾಗುತ್ತೆ, ಇದು ಚೆನ್ನಾಗಿದೆ ಚೆನ್ನಾಗಿಲ್ಲ, ಪಾಸ್ ಆಗುತ್ತೆ ಅನ್ನೋದು ನನಗೆ ಗೊತ್ತಾದ್ಮೇಲೆ ನಾನು ಅದನ್ನ 4 ಜನಕ್ಕೆ ಹೇಳಕ್ಕೆ ಟ್ರೈ ಮಾಡ್ತೀನಿ. ಬಟ್ ಆದ್ರೆ ನನಗೆ ಜನಗಳು ಬೇಡಿಕೆ ಇದ್ದಿದ್ದು ಕೂಡ ಸಖತ್ತು, ಅಕ್ಕ ಫೇಸ್ ಚೆನ್ನಾಗಿದೆ, ಕೈಗೆ ಒಂದು ಲೋಷನ್ ಹೇಳಿ ಯಾವ್ದು ಚೆನ್ನಾಗಿದೆ, ಸ್ಕಿನ್ ವೈಟ್ನಿಂಗ್ ಒಂದು ತರ್ಸ್ಕೊಡಿ, ಫೇಸ್ ತರದೆ ತರ್ಸ್ಕೊಡಿ ಅಂತ ತುಂಬಾ ಜನ ಕೇಳ್ತಿರೋದ್ರಿಂದ ನಾನು ಕಂಪನಿಲಿ ತುಂಬಾ ಎಫೆಕ್ಟ್ ಹಾಕಿ ಮಾಡ್ಸಿರೋ skin and body lotion ಇದು ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬರುತ್ತೆ. ಬಟ್ ಆದ್ರೆ ನಾನೊಂದು ಏನಾದ್ರು ತೋರ್ಸಿದ್ರು ಸಹ ಕಸ್ಟಮರ್ ನೀವೇನ್ ಮಾಡ್ತೀರಾ ಅಂದ್ರೆ, ಇದು ಯಾವ್ದು ಅಂಗಡಿ ಸಿಗುತ್ತೆ, ಎಲ್ಲಿ ಸಿಗುತ್ತೆ, ಯಾವ ಆಪಲ್ ಸಿಗುತ್ತೆ ಅಂತ ತುಂಬಾ ಜನ ನನ್ಗೆ ಮೆಸೇಜ್ಗಳು ಮಾಡ್ತೀರಾ. ಫ್ರೆಂಡ್ಸ್, ನನ್ನ ಚಾನೆಲ್ ಅಲ್ಲಿ ನಾನು ಏನ್ ಇಂಟ್ರೊಡ್ಯೂಸ್ ಮಾಡಿರ್ತೀನಿ ಅದು ಪ್ರಾಡಕ್ಟ್ ಬಂದು ನಾವ್ ಯಾವುದೇ ಆಪ್ಗಳಿಂದ ಯಾವುದೇ ಒಂದು ಬೇರೆ ತಾವು ತಂದು ನಾವು ಸೇಲ್ ಮಾಡಲ್ಲ. ಬಟ್ ಅದು ನಮ್ಗೆ ಗೊತ್ತು, ಯಾಕಂದ್ರೆ ಯಾವುದು ಬ್ಯೂಟಿ ಪ್ರಾಡಕ್ಟ್ ಎಲ್ಲೆಲ್ಲಿ ಸಿಗುತ್ತೋ ಅಲ್ಲಲ್ಲಿ ಸಿಗುತ್ತೆ, ಎಲ್ಲ ಸಿಗುತ್ತೆ. ಅದರಲ್ಲಿ ಕೆಲವೊಂದು ಐಟಮ್ಸ್ ನಾವು ಸರ್ಚ್ ಮಾಡಿ ಫೈನ್ ಆಗಿದೆ, ಇದು ಚೆನ್ನಾಗಿದೆ ರಿಸಲ್ಟ್ ಅಂತ ಹೇಳೋದ್ರಲ್ಲಿ ನಾವು ಕಸ್ಟಮರ್ಗೆ ರೆಫರ್ ಮಾಡ್ತೀವಿ. ಸೊ ಹಂಗಾಗಿ ಈ ಐಟಮ್ಸ್ ಯಾವುದೇ ಆಪ್ಗಳಲ್ಲಿ ಎಲ್ಲೂ ಸಿಗಲ್ಲ, ಇದು ಬಂದು ನಮ್ಮ ಹತ್ರನೇ ಸಿಗೋದು.
ಇದು ಬಂದು ರೀಸನಬಲ್ ಪ್ರೈಸ್ ಇರುತ್ತೆ ಫ್ರೆಂಡ್ಸ್. ಇದು 100 ml ಇರುತ್ತೆ, 100 ml ಇರುತ್ತೆ. ಇದು ಬಂದು ಪ್ರೈಸ್ ಕೂಡ ಜಾಸ್ತಿ ಏನಿಲ್ಲ, ಒಂದು 150 ರೂಪಾಯಿ ಆಗಿರುತ್ತೆ. ಇದು ಜಸ್ಟ್ 150 ರೂಪಾಯಿ. ಈಗ ನಮ್ಮ ಕ್ರೀಮಲ್ಲಿ 500ರಿಂದ 600 ರೂಪಾಯಿ ಫೇಸ್ ಕ್ರೀಮ್ ಕೊಡ್ತೀವಿ, ಬಾಡಿ ಲೋಷನ್. ಯಾಕಂದ್ರೆ ನಾರ್ಮಲ್ ಆಗಿ ಯೂಸ್ ಮಾಡಲೇಬೇಕು. ಈಗ ನಾನು ವಿಡಿಯೋ ಮಾಡಿದ್ರೆ ಸುಮಾರು ಜನಕ್ಕೆ ಮಾತಲ್ಲಿ ಕಳ್ಸಿಕೊಟ್ಟಿರ್ತೀನಿ. ಇವತ್ತು ಬುಕ್ ಆಗಿದೆ ಬಾಡಿ ಲೋಷನ್ನು. ಸೊ ಹಂಗಾಗಿ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ರು ಯಾರ್ಯಾರು ನನ್ನ ಪ್ರಾಡಕ್ಟ್ ಯೂಸ್ ಮಾಡ್ತಿದ್ದೀರಾ, ಬ್ಯೂಟಿ ಪ್ರಾಡಕ್ಟ್ ಯಾರ್ಯಾರು ಯೂಸ್ ಮಾಡ್ತೀರಾ, ಸ್ಕಿನ್ ಇದು ಫೇಸ್ ಕ್ರೀಮ್ಗಳು ಯಾರ್ಯಾರು ಯೂಸ್ ಮಾಡ್ತೀರಾ, ಅವರು ಈ ಒಂದು ಸ್ಕಿನ್ ವೈಟ್ನಿಂಗು ಬಾಡಿ ಲೋಷನ್ಸ್ ಅಂತ ಏನಿದೆ ಅದನ್ನ ಎಲ್ಲರೂ ಯೂಸ್ ಮಾಡಿ ಅಂತ ಹೇಳ್ತಾ ಪ್ರತಿಯೊಬ್ರು ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಯಾರಿಗಾದ್ರೂ ನಿಮ್ಗೆ ಇಷ್ಟ ಆಗಿಲ್ಲ ಅಂದ್ರೆ ನನಗೆ ಮೆಸೇಜ್ ಮಾಡಿ, ನಾನು ಅಮೌಂಟ್ ರೀಫಂಡ್ ಮಾಡ್ಬೋದು. ಯಾಕಂದ್ರೆ ಅಷ್ಟು ಕ್ಲಾರಿಟಿ ಗ್ಯಾರಂಟಿ ನನಗಿದೆ. ಯಾಕಂದ್ರೆ ನನಗೆ ಗ್ಯಾರಂಟಿ ಕ್ಲಾರಿಟಿ ಬಂದ್ರೆ ನಾವು ಮತ್ತೆ ವಿಡಿಯೋ ಮಾಡೋಕ್ಕಾಗೋದು. ಹಂಗಾಗಿ ಚೆನ್ನಾಗಿದೆ ಫ್ರೆಂಡ್ಸ್. ಯಾಕಂದ್ರೆ ರೀಸನಬಲ್ ಪ್ರೈಸು ಇದೆ. ಈಗ ನಿಮಗೆ ಗೊತ್ತು, ಒಂದು ಬಾಡಿ ಲೋಷನ್ ತಗೋಬೇಕಂದ್ರೆ ಕಡಿಮೆ ಅಂದ್ರೆ 100 ರೂಪಾಯಿ 150 ರೂಪಾಯಿ ಯಾವುದೂ ಬರಲ್ಲ. ಇದು ಬಂದು ಆಯುರ್ವೇದಿಕ್ ಪ್ರಾಡಕ್ಟ್ ಆಗಿರೋದ್ರಿಂದ ಚೆನ್ನಾಗಿರೋ ಪ್ರಾಡಕ್ಟ್ ಬರ್ತಿದೆ. ಈಗ ಸುಮಾರು ನಮ್ಮ ಹತ್ರ ನಾನು ತರಿಸಿದ್ರೆ 100 100 ಪೀಸ್ ತರಿಸಿರ್ತೀನಿ. ಯಾಕಂದ್ರೆ ನಾನು ಡೈರೆಕ್ಟಾಗಿ ತರಿಸಿದಾಗ ನನಗೂ ಕಡಿಮೆ ಬಂದಿರುತ್ತೆ. ನಾನು ಕೂಡ ಮಾರ್ಜಿನ್ ಕಡಿಮೆ ಇಟ್ಬಿಟ್ಟೆ ಜನಕ್ಕೆ ಯೂಸ್ ಆಗಲಿ ಅಂತ ಕೊಟ್ಟಿರ್ತೀನಿ. ಅದೇ ಪೀಸ್ ನಾನು 1, 2, 5 ತರ್ಸಕ್ ಹೋದಾಗ ನನಗೆ 250-300 ರೂಪಾಯಿ ಬಿದ್ದಿರುತ್ತೆ. ನಾವು ಒಂದು 50 ರೂಪಾಯಿ ಇಟ್ಕೊಂಡು ನಾವು ಕೊಡಬೇಕು. ಸೊ ಹಂಗಾಗಿ ನನಗೆ ಕಾನ್ಫಿಡೆಂಟ್ ಇರೋದ್ರಿಂದ ನಮ್ಮ ಜನ ನನ್ನ ಪ್ರಾಡಕ್ಟ್ ತಗೋತಾರೆ ಅನ್ನೋ ಉದ್ದೇಶದಿಂದ ನಾನು ಜಾಸ್ತಿ ತರಿಸಿರ್ತೀನಿ. ಅಂದ್ರೆ ಕ್ವಾಂಟಿಟಿಗಳಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಡೈರೆಕ್ಟ್ ತರಿಸಿದಾಗ ನನಗೂ ಕೂಡ ಕಡಿಮೆ ಬಂದಿರುತ್ತೆ, ನಾನು ಕೂಡ ನಿಮಗೆ ಕಡಿಮೆ ಕೊಟ್ಟಿರ್ತೀನಿ. ಸೊ ಹಂಗಾಗಿ ಇದು ಬಂದು ಜಸ್ಟ್ 150 ರೂಪಾಯಿ ಆಗಿರುತ್ತೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಹೊಸ ಲಾಂಚಿಂಗ್ ನಮ್ದು 21ನೇ ಪ್ರಾಡಕ್ಟ್ ಆಗಿ ಬಾಡಿ ಸ್ಕಿನ್ ವೈಟ್ನಿಂಗ್ ಲೋಷನ್ ಅಂತ ಬಂದಿದೆ. ಇದನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ. ಇದು ಪ್ರತಿದಿನ ನಮ್ಮ ಶಾಪಲ್ಲಿ ನನ್ನ ಹತ್ರ ಸಿಗುತ್ತೆ. ಇದು ಯಾರು ಬೇಕಾದ್ರೂ ಇದನ್ನ ತಗೋಬೋದು. ಯಾರಿಗಾದ್ರೂ ಬೇಕಾದ್ರೆ ಸ್ಕ್ರೀನ್ ಮೇಲೆ ಬರ್ತೀರಾ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಕೇಳ್ತಾ, ಆಮೇಲೆ ಇನ್ನೊಂದು ಕೇಳ್ತೀರಾ ಸಡನ್ ಆಗಿ ನೀವು ಬುಕ್ ಮಾಡಿದ್ರೆ ಗ್ಯಾರಂಟಿ ಕಳಿಸ್ತಿರೋ ಹೆಂಗೋ, ನಾವ್ ಹೆಂಗ್ ನಂಬೋದು ಅಂತ. ದಯವಿಟ್ಟು ಯಾವುದೇ ಒಂದು ಚಾನಲ್ ಮಾಡೋದ್ ಬೇಕಾದ್ರೆ ಯಾರೋ ಮಾಡ್ತಾರೆ, ಇಲ್ಲ ಅಂತ ಹೇಳಲ್ಲ, ಇಲ್ಲ ಅಂತ ಹೇಳಲ್ಲ, ಮಾಡ್ತಾರೆ. ಬಟ್ ಆದ್ರೆ ನಮ್ಮ ಕಡೆಯಿಂದ ಯಾರಿಗೂ ಒಂದು ಪೀಸು ಮಿಸ್ ಆಗಲ್ಲ. ನೋಡಿ, ಇದು ಇವತ್ತೊಂದಿನ ಬುಕ್ ಆಗಿರೋದು. ಇಲ್ಲಿ ಸುಮಾರು ಆಲ್ ಓವರ್ ಕರ್ನಾಟಕ ಪ್ರಾಡಕ್ಟ್ ಇದೆ. ಅದು ಏನು ದಿನ ಕಡಿಮೆ ಅಂದ್ರೂ 25ರಿಂದ 50 ಪೀಸ್ ಬುಕ್ ಆಗ್ತಾನೆ ಇರುತ್ತೆ. ಹಂಗಾಗಿ ಯಾರೂ ಗಾಬರಿ ಪಡಬೇಡಿ. ಇಲ್ಲ ನಿಮಗ್ ಬರುತ್ತೆ, ಅಕಸ್ಮಾತ್ ಲೇಟ್ ಆಯ್ತು ಅಂದ್ರೆ ರಿಟರ್ನ್ ನಮ್ಗೆ ಬರುತ್ತೆ. ನೀವು ದುಡ್ಡು ಹಾಕ್ಬಿಟ್ಟು ನಾವು ಕಳಿಸ್ತಾ ಇರಕ್ ಸಾಧ್ಯನೇ ಇಲ್ಲ. ಸೊ ಹಂಗಾಗಿ ದಯವಿಟ್ಟು ಯಾರಿಗಾದ್ರೂ ಬೇಕಾದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕ್ರೀಮ್ ಏನ್ ಫೇಸ್ ಕ್ರೀಮ್ ಏನ್ ತಗೊಂಡಿದ್ರೆ ಅವ್ರು ತಗೊಂಡ್ರೆ ಸಾಕು. ಪ್ರತಿಯೊಬ್ರು ಇದನ್ನೇ ಯೂಸ್ ಮಾಡಿ. ಇದರಿಂದ ಯೂಸ್ ಮಾಡೋದ್ರಿಂದ ಏನಪ್ಪಾ ಬೆನಿಫಿಟ್ ಅಂದ್ರೆ ನಮ್ಮ ಬಾಡಿಲಿ ಏನು ಟ್ಯಾನ್ ರಿಮೂವ್ ಆಗುತ್ತೆ, ನಮ್ಮ ಫೇಸ್ ಏನ್ ಕಲರ್ ಇತ್ತೋ ಆ ಕಲರ್ ಇದು ಬರುತ್ತೆ. ಎರಡೇ ರೀಸನ್. ಇದರಿಂದ ನೆವೆ ಆಗೋದು, ಏನು ಅಲರ್ಜಿ ಏನೂ ಆಗಲ್ಲ. ಯಾಕಂದ್ರೆ ಆ ತರ ಇದೆ ಕ್ರೀಮ್ಸು. ಪ್ರತಿಯೊಬ್ರು ಇದನ್ನ ಯೂಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you.